ನೋಡು, ಇದಕ್ಕೆ ಅವು ಬೈಯೋದು ಬೇಡ, ಸುಮ್ಮನೆ ಎದಕ್ಕೆ ಬೇಕದ? ನೀ ಕುಡಿಯಾಕ ಹೋಗ್ಬೇಡ ಮರಿ ಆತಾಗ. ನಮ್ಮವ್ವ ನೋಡಿ ಹೊಯ್ಕೊಂತಾಳ ಒಂದು ಅಳತಿ.
ಏನಾಗಲ್ಲ ಬಿಡ್ರಿ, ಹೋಗ್ರಿ. ಇಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ಐತಲ್ಲ, ನಂಗೊಂದು ನಿಮ್ಗೊಂದು. ಹ್ಞೂ, ನಂಗೊಂದು ಬೇಡ, ಎರಡು ಬೇಕು.
ಎರಡು? ಅಲ್ಲಲ್ಲಿ ಬ್ಯಾಡ್ಲಿ, ಹೇಳೋದು ಕೇಳು.
ಏನು ದಾಡಾಗಲ್ಲ, ನಿಮ್ಮ ಹೋಗಿ ಹೇಳ್ತೀರಾಕ. ನೀವೇನು ಮಾಡ್ರಿ, ತೊಗೊಂಡು ಸೀದಾ ಇಲ್ಲಿ ಹಿತ್ಲ ಕಡೆ ಕಿಟಕಿಯಾಗ ಬರ್ರಿ. ನಾನು ಸೀದಾ ಇಸ್ಕೊಂತೀನಿ, ಸೀದಾ ರೂಮ್ ಒಳಗೆ ಇಸ್ಕೊಂಡ್ಬಿಡ್ತೀನಿ. ಆಮೇಲೆ ಏನು ಮಾಡೋಣ, ನೀವು ಸೀದಾ ಖಾಲಿ ಕೈಯಲ್ಲಿ ಒಳಗೆ ಬರ್ರಿ, ಮುಗೀತು. ಊಟಕ್ಕಂತ ಕರೀತಾರಲ್ಲ, ಅವಾಗ ಆರಾಮ್ ನೀವು ಊಟ ಮಾಡ್ಬೇ, ನಮಗೇನು ಹೊಟ್ಟಿಸ್ತಿಲ್ಲ, ನಾವೆಲ್ಲ ಉಣ್ತೇವೆ ಅಂತ ಹೇಳ್ರಿ. ಇಲ್ಲಾಂದ್ರೆ ಹಚ್ಕೊಂಬ ತಾಟ್ ಹಚ್ಕೊಂಡು ರೂಮ್ಗೆ ಬಂದ್ಬಿಡೋಣ, ಏನಂತೀರಿ? ಇಲ್ಲಾಂದ್ರೆ ನೀವು ನಿಮ್ಮ ಹೋಗಿ ಉಣ್ ಮಕ್ಕು ಅಂತ ಹೇಳ್ರಿ. ಏನು ಮೂರೊತ್ತು ಎಚ್ಚರಿದ್ದಂತರ ರಾತ್ರಿ ಎಲ್ಲ ಆ ಗೂಬಿ ಕಾಯ್ತಿರ್ತತ್ತಲ್ಲ ಒಂದು ರೀತಿ, ಆ ರೀತಿ ಎಚ್ಚರ ಇರ್ತಾರತ್ತ, ತಲೆ ಕೆಟ್ಟೋಕತ್ತಾಗ ಹೇಳ್ರಿ.
ನೋಡ, ನಮ್ಮ ಹೋಗಿ ಹಂಗೆಲ್ಲ ಮಾತಾಡ.
ಏನಾಗಲ್ಲ ರೀ, ಪ್ಲೀಸ್ ರೀ, ಹೋಗ್ರಿ. ಹಿತ್ಲಾಗಿಂದ ಇಸ್ಕೊಂತೀನಿ. ಯಾಕೋ ಅಲ್ಲ 3 ದಿನ ಆತ್ರಿ ಡ್ರಿಂಕ್ಸೇ ಮಾಡಿಲ್ಲ, ಯಾಕೋ ಮಾಡ್ಬೇಕು ಅನ್ಸಾಕತ್ತೈತೆ ಅದಕ್ಕೆ ರೀ. ಒಂಥರ ಆಫೀಸ್ ಟೆನ್ಷನ್ ಅರ್ಥ ಮಾಡ್ಕೊರಿ. ನಾನು ನೀವೆಲ್ಲದಕ್ಕೂ ನಂಗೆ ಸಪೋರ್ಟಿವ್ ಆಗೈತೆ, ಇದಕ್ಕೆಲ್ಲ ನಾನು ಮದುವೆ ಮಾಡ್ಕೊಂಡಿದ್ದೆ. ಅಲ್ಲ, ನಿಮ್ಮ ಬ್ಯಾಕ್ಗ್ರೌಂಡ್ ಗೊತ್ತಾದ್ಮೇಲೂ ನಾನು ಸುಮ್ಮನಾಗಿದ್ದೆ. ಇರಲಿ ಬಿಡು, ನನಗೆ ಸಲುವಾಗಿ ಅವರು ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡಾರ ಅಂತೇಳಿ ಮತ್ತು ಹಿಂಗೆ ಮಾಡ್ತಿರು.
ಏನು ಬ್ಯಾಕ್ಗ್ರೌಂಡ ಏನಾತದ? ನೀನು ಮಾಡಾಕತ್ರ ನಂಗೂ ಮಾಡ್ಬೇಕು ಅನಿಸ್ತತಿ.
ಅದಕ್ಕೇನು ಪ್ರಾಬ್ಲಮ್ ಐತ್ರಿ? ಏನು ತೊಂದರೆ ಇಲ್ಲ, ಮನುಷ್ಯ ಬೇಕಾದ್ ಮಾಡ್ಬೋದು. ಒಂದಲ್ಲ ಅಂದ್ರೆ ನಾಲ್ಕು ಮಾಡ್ರಿ, ಯಾರು ಬೇಡ ಅಂತಾರ. ಆದ್ರೆ ನಂಗೆ ಎರಡು ತಂದು ಕೊಡ್ರಿ.
ಅಲ್ಲ, ಈಗ ಎರಡಕ್ಕಂದ್ರೆ 150 150 300 ರೂಪಾಯಿ ನಿಂದು, ನಂದು ಒಂದೆರಡು ಅಂದ್ರೆ 300 ರೂಪಾಯಿ, 600 ರೂಪಾಯಿ ಒಂದು ರಾತ್ರಿಗೆ.
ಸೊ what, ಏನು ಪ್ರಾಬ್ಲಮ್ ಇಲ್ಲ, ನಾನು ಕೊಡ್ತೀನಿ ಅಮೌಂಟು, ಹೋಗ್ರಿ ತೊಗೊಂಬರ್ರಿ.
ಏ ದುಡಿತಿ ಅನ್ನೋ ಪ್ರಶ್ನೆ ಅಲ್ ಬಿಡ. ನೀನೊಂದತ್ತಾಗ ಅಲ್ಲಿ ನಮ್ಮ ತಂಗಿ ಇದಾದಾಗಿಂದಾನು ಒಂದು ಅಳತಿ ಹಚ್ಚಾಳ ನಮ್ಮವ್ವ, ನಾನು ಯಾವಾಗ ನೋಡೋದು, ನಾನು ಯಾವಾಗ ನೋಡೋದು, ಹಿಂಗೆ ಆಗಿ ಏನು ನನ್ನ ಮಮ್ಮ ಕಾಣ್ಲಾರ್ದ ಸಾಯ್ಬೇಕೋ ಏನೋ, ನಾನು ಸಾಕಾಗೈತಿ ನಿಮ್ಮಿಬ್ರು ಸಲುವಾಗಿ, ನೀವೇನು ಮಕ್ಕಳು ಮರಿ ಮಾಡ್ಕೊಳ್ಳೋರಲ್ಲ ಅಂತೇಳಿ ಒಂದ ಎರಡ ನಮ್ಮವ್ವ ಒದ್ರದು ಕೇಳಿ ಕೇಳಿ ಸಾಕಾಗೈತಿ. ನಿನಗೇನು ಗೊತ್ತು?
ಅವ್ರಿಗೆ ಹೇಳ್ರಿ, ನಮಗೆ ಬೇಕಂದಾಗ ನಾವು ಮಾಡ್ಕೊಂತೀವಿ, ನೀವು ಹೇಳ್ದ ಮೇಲೆ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ರಿ. ಏ ಏ ಏ ಏನಂತ ತಿಳ್ಕೊಂಬಿಟ್ಟಿರಿ ಅತ್ತಿಯರ? ಇಲ್ಲೇ ಬಾಗಿಲ ಕಡೆ ನಿಂತು ಕೇಳಿಸ್ಕೊಳತ್ತಿದ್ರಿ. ಇದು ಬ್ಯಾಡ್ ಮ್ಯಾನರ್ಸ್. ಎಂತದೆ ಮೊಸರ ಜಾಡ್ಸತ ಓದಿಲ್ಲ ನಿನ್ನ? ಮೊಸರು ಗಿಸರು ಇವೆಲ್ಲ ನನ್ನಂತೆಲ್ಲ ಹಚ್ಬೇಡ ನೀನು. ಬಾಗ್ಲ ಹತ್ರ ನಿಂತು ಕೇಳಿಸ್ಕೊತಿದ್ರು ಅಲ್ಲ, ಮತ್ತೆ ಕೇಳಿಸ್ಕೊಲಿಕ್ಕಂದ್ರೆ ನಿಮ್ದು ಹಕ್ಕಿಕತ್ ಹೆಂಗ್ ತಿಳಿತೈತಿ? ನಾನು ಹಂಗ ಹಿಂಗ್ ಹೊಂಟಿದ್ದೆ, ಏನ್ ಮಾಡಕತ್ತಾರೆ ಇವ್ರು ಉಣ್ಣದ್ ಬಿಟ್ಟು ಬಾಗ್ಲ ಮುಂದ್ ಮಾಡ್ಕೊಂಡು ಅಂತೇಳಿ ನೋಡ್ದೆ ಅಷ್ಟೇ. ಏನ ಆ ಏನ ತರ ಕಳ್ಸಕತ್ತಿಯಲ್ಲ ನನ್ನ ಮಗನ್ನ, ಇಂಥ ಸಗಣಿ ತಿನ್ನ ಬುದ್ಧಿ ಬಿಡು ಇದನ್ನ. ಏನ ಯವ್ವ ತಾಯಿ ಏನಂತ ಹುಟ್ಟಿಬಿಟ್ಟಿಯವ್ವ, ತಿಪ್ಪ್ಯಾಗ ನಾಯಿ ಕೊಡಿ ಹುಟ್ಟಿದಂಗ. ಆ ಪುಲು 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 ಅಂತೇಳಿ ಬೇಷದ್ ಹೇಳ. ನಿನ್ನಂತ ಮಗಳಿರ್ಬೇಕಿದ್ರ ಇಲ್ಲ, ನಿನ್ನಂತ ಸೊಸಿ ಸಿಕ್ಕರ್ ಸಿಗ್ಬೇಕು. ಅದು ಏನ್ ನನ್ನ ನಶೀಬನ ಏನೋ ಗೊತ್ತಿಲ್ಲ, ನನಗೆ ಸಿಕ್ಬಿಟ್ಟಿ. ನಾನು ಅದು ಏನು ಪುಣ್ಯ ಮಾಡಿದ್ನೆ ನನಗೂ ಗೊತ್ತಾಗೋಲ್ತು. ಇಂಥ ಬಂಗಾರದಂತ ಮುದ್ದಿನ ಸೊಸಿ ಸಿಗಬೇಕಾದ್ರ ಏನಪ್ಪ ಏನ ನಶೀಬ. ಊರ್ ಮಂದಿ ಆಡ್ಕೊಳಕತ್ರ ನಮ್ಮ ಬಗ್ಗೆ, ಏನ್ ಮಾಡ್ತಿ ಹೇಳು? ಆ ಮಗ ಸೊಸಿ ಮಾತು ಕೇಳೋದಲ್ಲ ಅಂತೇಳಿ ಎಲ್ಲ ನನ್ನ ನಶೀಬ ಹಾಳಾಗೋಲತ್ತಾಗ. ಇಲ್ಲೋಡಪ್ಪ, ಆಕಿ ನಿನ್ನೂ ಹಾದಿ ತಪ್ಪಿಸಿ ತಾನಂತ್ರ ಹಾದಿ ತಪ್ಪಿ ಹಳ್ಳ ಹಿಡ್ದು ಹೊಂಟಾಳ, ನಿನ್ನೂ ಹಾದಿ ತಪ್ಪಿಸಿ ಇದು ಮಾಡ್ತಾಳಷ್ಟ. ಆಕಿ ಮಾತು ಮಾತ್ರ ಕೇಳಾಕೋಬೇಡ ಮಗನೇ. ಏನ ಮಕ್ಕಳು ಮರಿ ಅಂದ್ರೆ ಬೇಕಾದಾಗ ಮಾಡ್ಕೋತಾಳಂತ, ಬೇಕಾದಾಗ ಮಾಡ್ಕೊಳಕಿ ನನ್ನ ಮಗನ್ ಯಾಕೆ ಮದುವೆ ಮಾಡ್ಕೊಂಡೆ ಹೋಗ್ಬೇಕಿತ್ತು. ಅದೇನ ಪಿಕ್ಚರ್ನಾಗ ಅದು ತೋರಿಸ್ತಾರಲ್ಲ, ಡೇಟಿಂಗು ಪಾಟಿಂಗು ಅಂತೇಳಿ ಅಂತ ಮಾಡ್ಕೊಂತ ಏನ ಸಂಸಾರಸ್ತ್ರ ಮನಿಗೆ ನಿಮ್ಮಂತಾವ್ ಬರಬಾರ್ದು. ಹಾ, ಮಕ್ಳು ಮರಿ ಮಾಡ್ಕೊರಿ, ಇಂಥ ಚಟ ಗಿಟ ಮಾಡಕ್ ಹೋಗ್ಬೇಡ್ರಿ, ನೆಟ್ಟಗಿದ್ ಬಾಳೆ ಮಾಡ್ರಿ ಅಂತೇವಲ್ಲ, ನಿಮ್ಗೆ ಎಲ್ಲಾ ಕಡೆ ಒತ್ತತ್ ನಿಮ್ಗೆ ಬೆಂಡ್ಲಾರಿಗೆ ನಿಮ್ಗೆ.
ಅವ ಅದು ಹೋಗ್ಲಿ ಬಿಡವ ತಗ, ಏನಾತಾಗ ಜಗಳ ಮಾಡೋದತ್ತಾಗ, ಹೋಲ್ ಬಿಡು ಹೋಲತ್ತಾಗ.
ಹೋಗ್ಲಿ ಬಿಡು ಅಂತೀಯಲ್ಲ, ಹೊಟ್ಟೆ ಬೆಂಕಿ ಬಿದ್ದು ಉರಿತಾ ಐತಿಲ್ಲ ನನಗೆ, ನಿನಗೇನು ಗೊತ್ತು? ಏನ ಹೊಟ್ಯಾಗ ಬೆಂಕಿ ಬಿದ್ದು ಉರಿತಾ ಇರೋದು ನನಗೆ, ನಿನಗಲ್ಲ. ಎಲ್ಲಾರು ಮಕ್ಕಳು ಮೊಮ್ಮಕ್ಕಳು ಅಂತ ಕಾಣೋ ವಯಸ್ಸಿನ್ಯಾಗ ನಮ್ಮ ಕರ್ಮಕ್ಕ ಇನ್ನು ಮೊಮ್ಮಕ್ಕಳನ್ನ ಅದು ಯಾಕೆ ಕಾಲಕ್ಕೆ ನೋಡ್ತೇನೆ ಏನೋ ನಾನು ಅತ್ತಾಗ. ನಡಿಲ ನಡಿ, ಊಟ ಮಾಡಿ ನಡಿ, ಊಟ ಮಾಡಿ ನಡಿ, ಏನ ನಡಿ, ಊಟ ಮಾಡಿ ನಡಿ.
ಅಲ್ಲ, ಆಮೇಲೆ ಉಣ್ತೇ ತಡಿಯವ.
ಆಮೇಲೆ ಬೇಕಾರೆ ಆಕಿ ಹಿಗ್ತಾಳ, ನೀ ನಡಿ. ಉಂಡ್ರೋಣಾಳಕ ಬಿಟ್ರೆ ಬಿಡವಾಳಕ ಇಕ್ಕಿದೇನು ಬುಬ್ಬುಣಿದ ತೆರೆ ಹಿಡ್ಸಾಕತ್ತಾಗ. ಏನಂತ ಬಂದು ಜೋಡಾಗೈತೆ ಏನ ನನ್ನ ಮನಿಗೆ ತಗ. ದರಿದ್ರ ದರಿದ್ರ ಒಕ್ಕರ್ಸ್ದಂಗ ಆಗ್ಬಿಟ್ಟತ್ತಾಗ. ಇದು ಇದು ತಾನು ಮಕ್ಕಳು ಮರಿ ಮಾಡ್ಕೊಳಕ್ಕೆಲ್ಲ ಕುಡ್ ಚಟಕ್ ಬಿದ್ದತಿ. ಇದು ಏನಂತ ಹೆಣ್ಣು, ಹೆಣ್ಣಿನ ಆಕಾರನೋ ಇದು. ಥೂ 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 ಥೂ. ಇವು ಹೆಣ್ಣು ಕುಲಕ್ಕ ಅವಮಾನ ಇವು, ಅವಮಾನ ಅಂದ್ರೆ ಅವಮಾನ ಇವು. ನಾಚಿಗೇಡಿ ಊರ್ ನಾಚಿಗೇಡಿ. ಮಕ್ಕಳು ಮರಿ ಬೇಡ ಅನ್ನೋದು ಒಂದು ಹೆಣ್ಣನ್ನು ಇದು. ಆ ಮಕ್ಕಳಾದ್ರೆ ಹೆಣ್ಣಿಗೆ ತಾಯಿ ತಾಯಿ ಒಂದು ಒಂದು ಹೆಣ್ಣಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಕತಿ. ಏನೋ ಆಗ್ಲಿಲ್ಲ ಅಂದ್ರೆ ಅವ್ರವ್ರ ಕರ್ಮ. ಎಲ್ಲ ದಾರಿ ಇದ್ದು ದೇವ್ರು ಕೊಟ್ಟಿದ್ದು ಮಕ್ಕಳು ಮಾಡ್ಕೊಳಕ್ ಇವು ಹಿಂಜರಿತಾವ ಅಂದ್ರ ಇಂಥವು ಮಕ್ಕಳ ಇವೆಲ್ಲರ ಇವತ್ತು ಇವಕ್ಕೆ ಜನ್ಮಕ್ಕಿಟ್ಟು ಬೆಂಕಿ ಹಾಕ. ಈ ಹಾಳಾದ ಮುದುಕಿ ನಂಗೆ ಎಷ್ಟು ಮಾತಾಡ್ತಾಳೆ ನೋಡಿಕಿ. ಹಾಂ, ನನ್ನ ಕರ್ಮ ಎಲ್ಲ. ಅತ್ತೇರ ದಾಸಿ ಹೇಳವಲ್ವ ಈಕ ಏನಾತ? ಏನನ ಏನ ಒಟ್ಟು ಹೇಳವಲ್ವ, ಏನಾಗೈತನ? ನಿನ್ನೆ ಹೇಳ್ದೆ ನಾನು, ಯಾಕ ಉದ್ದಿನ ಬೇಳೆ ಭಾಳ ಆಗೈತೆ ಅದ್ರಾಗ ಅಂತೇಳಿ, ಕೇಳಲಿಲ್ಲ ನೀನು. ಉದ್ದಿನ ಬೇಳೆನೂ ಭಾಳ ಆಗೈತಿ, ಅದು ಅವಲಕ್ಕಿನೂ ಜಗ್ ಹಾಕಿರ್ಬೇಕು ನೀನು. ಭಾಳ ಒಂಥರ ಪುರು ಪುರು ಉಬ್ಬೈತೆ ಹಿಟ್ಟು. ಏನು ಅಳತಿರ್ಬೇಕ ಎಲ್ಲದಕ್ಕೂ? ಹಾಂ, ಎಷ್ಟು ಅಕ್ಕಿ ಹಾಕ್ತಿ, ಎಷ್ಟು ಉದ್ದಿನ ಬೇಳೆ ಹಾಕ್ತಿ, ಕಡ್ಲಿ ಬೇಳೆ, ಮೆಂತೆ ಕಾಳು, ಏನು ಎಲ್ಲ ಅಳತಿ ಮೇಲೆ ಹಾಕಿದಾಗ ಅದು ಚಂದ ಆಕತಿ. ಅದನ್ನು ಬಿಟ್ಟು ನೀನು ಎತ್ತಬೇಕಾದ ಕೈ ಸಿಕ್ಕಷ್ಟು ಇದನ್ನ, ಕೈ ಸಿಕ್ಕಷ್ಟು ಅದನ್ನ ಹಾಕಿದ್ರೆ ಅದು ಹಿಂಗಾಗದ್ ಮತ್ತೆ. ಹೌದಾ? ಅದಕ್ಕೆ ಹಿಂಗಾಗೈತೇನ್ರಿ ಅತ್ತಿಯರ? ಥೋ, ಏನು ಮಾಡೋದ್ರಿ ಅತ್ತಿಯರ ಈಗ ಹಂಗಾರ? ಮಾಡಕ್ಕೇನೈತಿ? ಅದಕ್ಕೊಟ್ಟು ಹಿಂಗೆ ಮಾಡ್ತೇನೆ ತಡಿ. ಮೈದಾ ಹಿಟ್ಟು ಐತಲ್ಲ? ನೋಡಿಲ್ರಿ ಅತ್ತಿಯರ ನನ್ನ. ತಡಿ ಹಂಗಾರ, ಒಟ್ಟು ಮೈದಾ ಹಿಟ್ಟು ಅದ್ರ ಜೊತೆಗೆ ಕುಡಿಸಿ ಕಲಿಸ್ತೇನೆ. ಮೈದಾ ಹಿಟ್ಟ? ಸರಿ, ಅದನ್ನ ಹಾಕ್ತೇನೆ ತೋರಂಗಾರ.
ಅವ ಅಕ್ಕನ ರೂಮ್ ಪೇಂಟ್ ಗಿಂಟ್ ಆಗಿ ಎಲ್ಲ ಪಲ್ಲಂಗ ಹಾಕಿ ರೆಡಿ ಮಾಡಿ ನೋಡ್ಬಾ.
ಮಾಡಿದೆಲ್ಲ? ತಡಿ.
ನೋಡ್ಬೇ ಹೆಂಗಾಗೈತಿ?
ಮಸ್ತ್ ಆಗೈತ್ ಬಿಡಪ್ಪ, ಭಾರಿ ಆಗೈತಿ. ಅದೇನ್ಲ ಗೊಂಬೆ?
ಅಕ್ಕ ನಾನು ಸಣ್ಣ ಇದ್ದಾಗ ಜಗ್ಗ ಆಡ್ತಿದ್ವಿ ಅಲ್ವೇ, ಆ ಗೊಂಬಿ ಮೊನ್ನೆ ಮನಿ ಎಲ್ಲ ಸ್ವಚ್ಛ ಮಾಡಕತ್ನೆಲ್ಲ ಸಿಕ್ತು ಅದ. ಅದಕ್ಕೆ ಇದನ್ನೆಲ್ಲ ಇಲ್ಲೇ ಇಟ್ಟಿನಿ.
ಮಸ್ತ್ ಐತ್ ಬಿಡಪ್ಪ, ಚಲೋ ಐತಿ, ಅಡ್ಡಿ ಇಲ್ಲ, ಭಾರಿ ಐತಿ.
ಚಲೋ ಆಗೈತೆ ಬೇ?
ಗಾದಿ ಗೀದಿ ಎಲ್ಲ ಹೊಸದ ಹಾಕ್ಸ್ಬಿಟ್ಟಿಯಲ್ಲ, ಚಲೋ ಆತ್ ತಗೋ. ಪಾಪ ಬಂದಾಗ ಗಂಡ ಹೆಂಡತಿ ಇಬ್ರು 2 ದಿನ ಇದ್ದೋಕಾರ. ಮೊನ್ನೆ ನೋಡಿ ಎಷ್ಟು ಹೇಳಿದಾನ ಇರು ಇರು ಅಂತೇಳಿ, ಇಲ್ವೇ ಹೊಕ್ಕ ಹೊಕ್ಕ ಅಂತೇಳಿ ಹೋಗೇ ಬಿಟ್ರ.
ಇರ್ಲಿ ತೋ, ಈ ಸಲ ಬಂದ್ರ ಜಾಸ್ತಿ ಇಟ್ಕೊಂಡ್ಬಿಡು. ಅವ ಸಿದ್ದೋಡ ಜಾತ್ರೆಗೆ ಒಂದ್ 15 ದಿನ ಬಂದ್ ಇರಾಕ್ ಹೇಳ್ಬಿಡ್ಬೆ, ಇಲ್ಲೇ ಇರುವಲ್ ರೊಕ್ಕ ಏನಂತಿ?
ಏನ್ ಮಾಡ್ತಾರ ನಮ್ಮ ಗಂಡ ಹೆಂಡತಿ ಕೇಳ್ತೇನೆ ತಗೋರ್ಪ ನಾನು.
ಕೇಳವ ಹಂಗಾರ.
ಅಲ್ವಾ? ಇನ್ನೊಂದು ವಾರ 15 ದಿನ ಇದ್ದು ಬರ್ಬೇಕು ಬೇಡ ಆರಾಮಾಗಿ. ಇಂಥ ಹೊತ್ನ್ಯಾಗ ಮತ್ತೆ ತಾಯಿ ಮನ್ಯಾಗ ಇರ್ಬೇಕು. ನಾಳೆ ಮಕ್ಕಳು ಹುಟ್ಟಿಂದ ಸಾಲಿ ಅದು ಇದು ಮಕ್ಕಳು ಮರಿ ಅಂತ ಜಂಜಾಡ್ದಾಗ ಹೋಗಿ ನೆಮ್ಮದಿಯಾಗ ಇರಕ್ ಆಗದೇ ಇಲ್ಲ ಗೊತ್ತನ. ಇರ್ಬೇಕು ಬೇಡ ಹೋಗಿ. ನಾನು ಇರ್ತೀನಿ ಅಂದೆ ಚಿಕ್ಕಮ್ಮರ, ನೋಡ್ರಿ ಬಾ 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 ಅಂತ ವಟ ವಟ ಹಚ್ಚಿ ಕರ್ಕೊಂಡೆ ಬಂದ್ರ ನನ್ನ. ಶಿವಲಿಂಗ, ಇನ್ನೊಂದ್ ಸ್ವಲ್ಪ ದಿನ ಬಿಡಬಾರ್ದನ್ಲ?
ಏ ಹಂಗಲ್ಲಕ್ಕ, ಇಲ್ಲಿ ಮನ್ಯಾಗ ಎಲ್ಲ ಒಂಥರ ಬೇಜಾರು ಅನ್ನಿಸ್ತತಿ ಅದಕ್ಕೆ.
ಏನ್ ಬೇಜಾರು? ನಮ್ಮ ಮನ್ಯಾಗ ಇದ್ದಿಲ್ಲ ಬೇಜಾರಾಕಿತ್ತಲ್ಲ ಹಂಗಾರ. ನಾನು ಇರ್ತೀನಿ ಅಂದೆ, ಅವಸರ ಮಾಡಿ ಕರ್ಕೊಂಬಂದ್ರ ನೋಡ್ರಿ.
ಅಕ್ಕ ಅದು ಒಂಥರ ಹೆಂಡತಿ ಜೊತೆಗೆ ಇದ್ದಿದ್ದಿದ್ದು ಅಲ್ಲಿ ನಿಮ್ಮ ಮನ್ಯಾಗ ಏನ್ ಬಿಡು ಬಿಸಿ ಬಿಸಿದ್ ಮಾಡತ್ಲೆ ಕೊಡ್ತಿದ್ರಿ, ನನ್ಗೇನ್ ಬೇಜಾರೇನಿಲ್ಲ. ಹಂಗೆ ತಿನ್ನುಣ್ಣಕ್ ಬೇಜಾರಲ್ಲಕ್ಕ, ಒಂಥರ ಬಿಟ್ಟಿರಕ್ ಬೇಜಾರು. ಅದು ಅದನ್ನ ಹೇಳಿದ್ ನಾನು ಹೋಗಕ್ಕ ನೀ ಎಲ್ಲದಕ್ಕೂ ಇದು ಮಾಡ್ತೀವ ಆತಾಗ ಅದು ಒಂಥರ ಬೇಜಾರು ಅನ್ನಿಸ್ತತಿ ಅದ್ರ ಸಂಬಂಧ ಗೊತ್ತನ. ತಿನ್ನುಣ್ಣಕಲ್ಲಪ್ಪ ನೀ ಪಾಪ ಅಡಿಗೆ ಆಗತ್ಲೆ ಫಸ್ಟ್ ನನಗೆ ಕೊಟ್ಟಿರ್ತಿದ್ದಿ.
ಆತ್ ಬಿಡು, ಕರ್ಕೊಂಬಂದಿ ಆತಾಗ ನೋಡುವ, ಹುಷಾರ್ ನೋಡು. ಮನ್ಯಾಗಿನ್ನ ಒಬ್ಬಾಕೆ ಇರ್ತಿ, ಅಂಗಡಿಗೆ ಅವ ಹೊಕ್ಕ ನೀ ಏನು ತಿಳಿಸಿ ತಲೆಗೆ ಕೆಡಿಸ್ಕೊಳಕ್ ಹೋಗ್ಬೇಡ ಏನು. ಅದ್ರಾಗೂ ಅವಳಿ ಜವಳಿ ಏನ. ಹಾಂ, ಕ್ರಾಕ್ರೇಷನ್ ಕ್ರಾಕ್ರೇಷನ್ ಅದೇ ಬಾ, ಚಲೋ ಏನಾರ ಆದಾಗ ಹೇಳ್ತಾರಲ್ಲ ಕ್ರಾಕ್ರೇಷನ್ ಅಂತೇಳಿ, ಕಂಗ್ರ್ಯಾಚುಲೇಷನ್. ಹಾಂ ಹಾಂ, ಅದೇ ನೋಡವ ಖುಷಿ. ಆಗ್ಲಿ, ಒಳ್ಳೇದಾಗ್ಲಿ, ದೇವ್ರು ಕಾಪಾಡ್ಲಿ. ಇಲ್ಲ ನಾ ಹೇಳ್ತೇನೆ ಕೇಳು, ಆಮೇಲೆ ಇದು ಬರ್ಷಣದ ತಿನ್ನಕ್ ಬಿಡ, ನಿಮ್ಮ ಎಲ್ಲ ಹೇಳ್ಕೊಟ್ಟಿರ್ತಾರಲ್ಲ ಏನ. ಅದ್ರಂಗ ಏನ್ ನಡ್ಕೋವ. ಸರಿ, ಏನಾರ ಬೇಕಾತಂದ್ರೆ ನಂಗೊಂದು ಮಾತು ಹೇಳ, ನಾ ಮಾಡಿಕೊಡ್ತೇನಂತ. ಆತು. ಇದು ನೀವು ಹೊಸ ಸೀರೆ ಕೊಟ್ರೆ ತಂದಿರಲ್ಲ, ನಂಗೆ ಭಾಳ ಇಷ್ಟ ಆತು. ನಂಗಂತೂ ಈಗ ಉಟ್ಕೋಬೇಕು ಅನ್ಸಾಕತೈತಿ. ಉಟ್ಕೊಂಬರಲ್ಲ ಪಟ್ಟ ನಂಗೆ ನೋಡ್ತೀರಾ ಒಂದ್ 2 ನಿಮಿಷ? ಈ ಮತ್ತೆ ಆ ಕೆಲಸ ಮಾಡಿಗಿಡಿ, ಕಾಳು ಕುಬ್ಸಾಗ ಮಟ ಹೊಸ ಅರ್ಬಿ ಮೈಗೆ ಮುಟ್ಟಿಸ್ಕೊಳಂಗಿಲ್ಲ. ನಮ್ಮ ಇಕ್ಕಿದಾಗ ಪೈತ್ರನ್ ಮಾಡಿದ್ ಗೊತ್ತಿಲ್ಲ ನಿಂಗೆ? ಕಾಳು ಕುಬ್ಸಾಗ ಮಟ ಹಂಗೆಲ್ಲ ಉಟ್ಕೊಳಂಗಿಲ್ಲ. ಓ ಹೌದಾ? ಸರಿ, ಹಂಗಾರ ಆಯ್ತು ತಗೋರಿ. ಅದಾದ್ಮೇಲೆ ಉಟ್ಕೊಂತೇನಂತ. ಸರಿ ತೋಲ, ನಾ ಹೋಗ್ತೇನೆ.
ಅಲ್ಲ ಮಾವಂದ ನೀ ಏನ ನನ್ನ ಕೈಲಿ ಕುಬ್ಸ ಮಾಡಕ್ಕಾಗಲ್ಲ ಅಂತ ಏನ ಅಂದಿ ಅಂತಲ್ಲ, ಹೌದಾ ಅಂದಿಯೇನ? ಇರೋ ಒಂದ್ ಮಗಳು ಕುಬ್ಸ ಮಾಡಕ್ಕಾಗಲ್ಲ ಅಂತ ಅಂದಿ ಅಂದ್ರೆ ನೀನ್ ಏನ್ ಬುಟ್ಲೆ ಹೊಡೆಯಕ್ಕಿಲ್ಲ. ತಾಯಿ ಅದಕ್ಕೆ ನಿನಗಿರ್ಬೇಕು ಮೊದ್ಲು ಮಗಳು ಕುಬ್ಸ ಚಂದಾಗಿ ಮಾಡ್ಬೇಕು ಅನ್ನೋಂಥದ್ದು. ಅದನ್ನ ಬಿಟ್ಟು ನೀನು ಮಾಡಕ್ಕಾಗಲ್ಲ ಅಂತ ಹೇಳಿ ಏನ ನಿನ್ ಏನ್ ಬುಟ್ಲೆ ಹೊಡೆಯಕ್ಕಿಲ್ಲ ನೀನ? ಆ ನಿನ್ ಮಗ್ ಮತ್ತೊಟ್ಟು ನಿದ್ ಬಂದ್ರೆ ಹಾಚ್ಕೊಟ್ಟಂಗಲ್ಲ ಅದು. ಆ ಹೇಳಂಗಾರ ನೋಡೋಣ.
ಅಲ್ಲ ರೊಕ್ಕಿಲ್ಲ, ಬಂಗಾರ ಗಿಂಗಾರ ತರಕಾಗಲ್ಲ ಈ ಕುಬ್ಸುಕ್ಕ ಅಂದ್ರೆ ಹಂಗೊಂದು 20, 30, 50 ಸಾವಿರ ರೂಪಾಯಿ ಬೇಕು. ಅರ್ಧ ಖರ್ಚು ಬೇರೆ ಕೊಡ್ಬೇಕಲ್ಲ, ಊಟದ್ದು ಹಾಲು ಹಿಡಿಯೋದು ಅದ್ರದ್ದು ಅರ್ಧ ಖರ್ಚು ಕೊಡ್ಬೇಕು, ಎಲ್ಲ ಮಾಡ್ಬೇಕಲ್ಲ. ಸದ್ಯಕ್ಕೆ ರೊಕ್ಕಿಲ್ಲ ಅಂತ ಅಂದೆ ನಾನಲ್ರಿ. ಇವನ ಎಲ್ಲದಕ್ಕೂ ರೊಕ್ಕಿಲ್ಲ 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 ಅಂತಾನ. ಹಂಗಾಗಿ ಇವ ಇಲ್ಲ ಅನ್ನೋದಕ್ಕೆ ಮತ್ತೆ ನಾನು ಇಲ್ವಾ ಅಂತ ಹೇಳಿದ್ದು. ಅದ್ರಾಗ ಏನೈತಿ, ಏನಾತಂತ ಈಗ ಅದನ್ನ ಹೋಗಲ್ಲ ಅಲ್ಲಿ ಹೇಳಾಳನ?
ಹೇಳೋದಲ್ಲ, ನನಗೆ ಯಾಕೆ ಕುಬ್ಸ್ಬೇಡ ಏನು ಬೇಡ ಮಾವ, ಅಲ್ಲಿ ಅವ್ವನ್ ಕಡೆ ರೊಕ್ಕಿಲ್ಲ, ಮಾಡಕ್ಕಾಗಲ್ಲ, ಅವ್ರಿಗೆ ತ್ರಾಸ ಆಕತಿ, ನನ್ಗೇನ್ ಬೇಡ ನಡೀತೈತಿ, ಕಳ್ ಕುಬ್ಸ ಮಾಡ್ಯಾರಲ್ಲ ಸಾಕು ಅಂತ ಅಂದ್ಲಂತ. ಅದಕ್ ಬೇಡವಾ ನಾವ್ ಮಾಡ್ತೀವಿ ತಗೋ ಅಂತ ಇವ್ರು ಅಂದಾರ.
ಅವರ ಮಾಡ್ತಾರಂತ.
ಮತ್ತೆ ಅವ್ರ ಮಾಡ್ತೀನಿ ಅಂದಾರ, ಮತ್ ಬಿಡಾಕ್ ಬರುತ್ತಲ್ಲ.
ಚಲೋ ಆತ್ ಬಿಡ್ರಿ ಹಂಗಾರೆ, ಖರ್ಚು ಅವ್ರೇ ಹಾಕೊಂತಾರ. ಬೇಕಾದ್ರೆ ಒಂದು 10,000 5,000 ಕೊಡ್ರಿ, ನಡೀತೈತಿ. ಅಷ್ಟು ಅಪ್ಪುಟ ಬಿಡೋಕ್ಕಾಗಲ್ಲ ಅಂದ್ರೆ ಏನಂತೀರಿ?
ಅಲ್ಲ, 10,000 ಯಾಕೆ ಕೊಡ್ಬೇಕು? ಹೌದಿಲ್ಲ, ಅವರೇ ಎಲ್ಲ ಹಾಕಿ ಮಾಡ್ಕೊಂತ ಅದಾರ ಅಂದ್ಮೇಲೆ ನಾವು 10,000 ಕೊಟ್ರು ಅವರೇ ಮಾಡ್ಯಾರ ಅಂತಾರ, 5,000 ಕೊಟ್ರು ಅವರೇ ಮಾಡ್ಯಾರ ಅಂತಾರ. ಮತ್ತೆ ಇದನ್ನ ಕೊಡ್ಲೇಬಾರ್ದಲ್ಲ, ಬೇಡ ತಗೋ, ಹೆಂಗಿದ್ರು ಹಾಕಿ ಮಾಡ್ಕೊಂತೇನೆ ಅಂತಾರ, ಮಾಡ್ಬಿಡ್ಬಿಡು ಅವರೇ. ಹೌದಿಲ್ಲ, ಮತ್ ನಾವ್ ಯಾಕೆ ಕೊಡಕ್ ಹೋಗೋಣ?
ಹಂಗಂತೀರ? ಅಲ್ಲ, ಆದ್ರೂ ಒಂದು 10,000 ಕೊಟ್ಟಿದ್ರೆ ನಮ್ದು ಮುಟ್ತು ನಂಗೆ ಹೇಳ್ಬೋದಿತ್ತನ.
ನಮ್ದು ಮುಟ್ತು ಅನ್ನಕ್ ನಾವ್ಯಾರ ಮಂದಿದ್ ಮಾಡಾಕತ್ತಿಲ್ಲ. ನಾನ್ ಹಂಗ ನೋಡೋಣ ಏನಂತಾಳ ಅಂತಂದ್ರ ಹೂನ ಅಂತೀಯಲ್ಲ ನೀನು, ಎಂತ ನಾಚಿ ಗಿಡದಿ ಬಿಡ ನೀನು, ತಾಯಿ ಅದಕ್ಕ ನಾಲಾಯಕ್ ಬಿಡ ನೀನು.
ನಿಮ್ದು ಏನು ಕಾಟ ಏನಪ್ಪ ಆತಾಗ? ಸುಮ್ಮನೆ ಒಟ್ಟು ನನ್ಗೊಂದು ನೆಮ್ಮದಿ ಇರಕ್ಕೆ ಬಿಡಬಾರ್ದು, ಏನಾರ ಒಂದು ಅಂತ ಇರ್ಬೇಕಲ್ಲ, ಅವಾಗ ನಿಮ್ಗೆ ಸಮಾಧಾನ ಅಲ್ಲ ನಿಮಗೆ? ಆ
ಏನ್ ಸಮಾಧಾನ? ನಿನ್ನ ಎಟ್ಟು ಬುಟ್ಲೆ ಹೊಡಿಲ್ಲ ಅಂತ ನಾನು ಅತ್ತಾಗ ಸಮಾಧಾನ ಅಂತ. ಅಲ್ಲೇ ನೀನ್ ಮನುಷ್ಯರ ಜೊತೆಗದಿಯ ನೀನು?
ಎದಕ್ರಿ ನಾನೇ ನಿಮ್ಗೆ ಅಂತದ್ ಮಾಡಿದೆ?
ಇನ್ನೇನ್ ಮಾಡ್ಬೇಕು ಅತ್ತ? ನೀನು ಮನುಷ್ಯರ ಜೊತೆಗ ಇಲ್ಲ ಬಿಡ ನೀನು. ಏಯ್ ಹೋಲ, ಇದು ಏನದು ನೀನ್ ದುಡ್ದಿದ್ ಪಗಾರ ಐತೆ ಇಲ್ಲ?
ಭಾಳ ಇಲ್ಲಪ್ಪ, ಒಂದು ಹೊಸ ಬೈಕ್ ಬೇರೆ ತೊಗೋಬೇಕೀಗ ನಾನು. ಕಾರ್ ತೊಗೊಳೋಣ ಅನ್ನಕತ್ತಾಳಕಿ, ಕಾರು ತೊಗೋಬೇಕಂತ ತೀರ್ಮಾನ ಮಾಡೀನಿ. ಲೋನ್ ಮಾಡೇ ತೊಗೋಬೇಕು ಈಗ, ಏನೋ ಮಾಡಿದ್ರು ಜಾಸ್ತಿ ರೊಕ್ಕಿಲ್ಲ. ಅದು ಇನ್ನು ಸಾಲ ಮೊನ್ನೆ ಸ್ವಲ್ಪ ತೀರ್ಸಾಳನ ಆಕಿ, ಎಲ್ಲ ಸಾಲ ಆಕಿನೇ ತೀರ್ಸಾಳ. ಇಷ್ಟೆಲ್ಲ ಮಾಡಿದ ಹೊತ್ನ್ಯಾಗು ನಾವು ಆಕಿಗೆ ಬೈತೀವಿ ಅಂದ್ರೆ ಹೆಂಗೆ ಹೇಳಪ್ಪ ನೋಡೋಣ. ಹೌದಿಲ್ಲ, ಆಕೇನು ಸ್ವಲ್ಪ ಮಾಡ್ಯಾಳನ ನಮ್ಮ ಫ್ಯಾಮಿಲಿಗೆ? 10-12 ಲಕ್ಷ ರೂಪಾಯಿ ಸಾಲ ಹರ್ದಾಳ. ಯಾ ಸುಸಿ ಹರಿತಾಳ 10-12 ಲಕ್ಷ ರೂಪಾಯಿ ಮಾವನ ಮನಿದು? ಇನ್ನೂ ಇದ್ದಿದ್ದನ್ನು ದೋಚ್ಕೊಂಡು ಹೋಗಾಕ ನೋಡ್ತಾರ. ಅಂಥದ್ದು ನನ್ನ ಹೆಂಡ್ತಿ ಪಾಪ ಅಷ್ಟಕೊಂಡು ರೊಕ್ಕ ಕೊಟ್ಟಾಳ. ಇನ್ನೂ ಆಕಿಗೆ ನಾ ಒಂದು ಮಾತಂತೇನಿ ಅಂದ್ರೆ ದೇವ್ರ ಮೆಸ್ತಾನ ಹೇಳಪ್ಪ ನೋಡೋಣ. ಅದಕ್ಕೆ ನಾನು ಆಕಿನ್ನೇನು ಕೇಳಲ್ಲ, ಆದ್ರೆ ನನ್ನ ಕಡೆ ಅಷ್ಟು ರೊಕ್ಕ ಇಲ್ಲಿಗ. ನಾನೇನು ಮಾಡಲಿ, ನಾನು ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ ತೀರ್ಸ್ಕೊಂಡೇನಿ, ಬಂದು ಬಂದಂಗೆ ರೊಕ್ಕ. ಅದಕ್ಕೆ ಅಪ್ಪ, ಇದು ಏನದು, ಏನಂದ್ರೆ ಈಗ ಇದು ಏನದು, ಅವರೇ ಮಾಡ್ತೀನಿ ಅಂತಂದರೆ ನನ್ನ ಕಡೆ 2 ಲಕ್ಷ ರೂಪಾಯಿ ಸಾಲ ಇಲ್ಲ.
ಆತ್, ನಿನ್ ಕಡೆ 2 ಲಕ್ಷ ರೂಪಾಯಿ ಸಾಲ ಇದು ಮಾಡಕ್ಕಿಲ್ಲ ರೊಕ್ಕ ಬೇಡ, ನಾನೇ ಮಾಡ್ತೀನಿ ಸಾಲ. ಏನ ನಂಗೆ ಗೊತ್ತೈತಿ ಏನ್ ಮಾಡ್ಬೇಕಂತೇಳಿ.
ಹೂ ಏನ್ ಸಾಲ ತರಕಾಗಲ್ಲ, ಯಾ ಬಂಗಾರ ಬೆಳ್ಳಿ ಕೊಡಕ್ಕಾಗಲ್ಲ. 1,80,000ಕ್ಕೆ ಬಂದ್ ಮುಟ್ಟೈತಿ ಬಂಗಾರ. ಬಡಬಗ್ರ ಕೊಳ್ಳದೈತೆ ಎಲ್ಲಾರ. ಓ ಮಾರಾಯ, ಬಂಗಾರ ಅಂದ್ರೆ ಏನಂತ ಕೇಳುವಂಗಾಗೈತಿ. ಸುಮ್ಮನಿದ್ ಬಿಡ್ರಿ ನೀವು. ರೊಕ್ಕ ರೂಪಾಯಿ ಇಲ್ಲ, 2 ಲಕ್ಷ ರೂಪಾಯಿ ಬರೀ ಬಂಗಾರಕ್ಕ ಹೋತು, ಉಳ್ದಿದ್ದೆಲ್ಲ ಎಲ್ಲಿಂದ ಮಾಡಕ್ ಹೋಗಣ? ಆ
ಹೌದಪ್ಪ, 1,80,000, 80,000 ಅಂದ್ರು ಅವೇ ಆದಂತ ವೇಸ್ಟೇಜ್ ಅಂತ ಮಜೂರಿ ಅಂತ ಮತ್ತೊಟ್ಟು ಕಿತ್ತೇ ಬಿಡ್ತಾರ. ಇಷ್ಟು ರೊಕ್ಕ ಈ ಬರೀ ಬಂಗಾರಕ್ಕೆ 2 ಲಕ್ಷ ಕೊಟ್ಬಿಟ್ರಪ್ಪ, ಜೀವನ ಹೆಂಗಪ್ಪ ಮಾಡೋದು? ದುಡ್ದು ಎಲ್ಲಿಂದ ರೊಕ್ಕ ಜೋಡಿಸ್ಲಿ ನಾನು? ಹೆಂಗ್ ಜೀವನ ಮಾಡ್ಬೇಕು ಹೇಳ್ರಿ ನೀವೇ ನೋಡೋಣ. ಆ
ಸಾಲ ಆಗದೆ ಏನ ಹಂಗಂತೇಳಿ ಮಗಳದು ಮಾಡು ಕಾರ್ಯ ಮಾಡ್ಲಾರ್ದ ಇರಾಕಾಕತ್ತೇನ ಹೇಳಂಗಾರ ನೋಡೋಣ. ಆ ಸುಮ್ನೆ ಇರು, ಹೋಲಿ, ಏನಾಗಲ್ಲ. ಏನ್ ಮಾಡ್ಬೇಕು ಅದನ್ನ ಮಾಡಬೇಕ. ನಾವೊಂದು 2 ಲಕ್ಷ ರೂಪಾಯಿ ಸಾಲ ತರ್ತೇನಿ, ಬಂಗಾರ ಕೊಡ್ಸೋಣಂತೆ. ಇನ್ನೊಂದು 50,000 ರೂಪಾಯಿ ನೀ ಎಲ್ಲಿದಾರ ಕೂಡ್ಸು, ಊಟಕ್ಕೆ ಗಿಟಕ್ಕೆ ಕೊಡಾಕ ಮಾಡಾಕ ಅರ್ಬಿಗೆ ಬೇಕಲ್ಲ ಮತ್ತೆ.
ಅಪ್ಪ ಆಗಲ್ಲ, ಆಗಲ್ಲ, ನನ್ನ ಕೈಲಿ ಮಾಡಕ್ ಆಗಲ್ಲ ಅಷ್ಟೇ ಹೇಳಾಕತ್ತೆ ನೋಡಪ್ಪ. ಹಾಂ, ನಾನು ಸುಮ್ಮನೆ ನೀನು ನನ್ನ ಹೆಚ್ಚಕೋಬೇಡ, ನೀವು ಏನಾರ ಮಾಡ್ಕೋರಿ ನಿಮ್ಮ ಮಗಳದ್ದು. ನಾ ಏನು ಮಾಡಕ್ಕೆ ಹೋಗ್ಲಿ? ನಾನು ಈ ಮದುವೆ ಮಾಡಿ ಕೊಟ್ಮೇಲೂ ಈ ಒಣ ಖರ್ಚಪ್ಪ ಇವು ಮತ್ತೆ ಎದಿಮೆ ಆಗತ್ತಾಗ. ಅದನ್ನ ಮತ್ತೀಗ ಅಲ್ಲಿಂದ ಬಂದ್ಮೇಲೆ ಬಾಣೆತನ, ಹುಡುಗಂದು ಮೂರು ಚುಚ್ಚುಸು, ಆಮೇಲೆ ಅದು ಕೈ ಕಟ್ಟು ತೊಂಬ, ಕಾಲ್ ಗೆಜ್ಜಿ ತೊಂಬ, ಒಂದ ಎರಡ ಖರ್ಚು. ಇವನ್ನೆಲ್ಲ ಮಾಡ್ಕೊಂತ ಕುಂದ್ರಕ್ ನನ್ನ ಕೈಲಾಗೋದಿಲ್ಲ.
ಆಗಲ್ಲ ಅಂತ ನೋಡವ. ಹಿಂಗ ಅನ್ನೋ ಹೊತ್ನ್ಯಾಗ ನಾನಾರ ಏನ್ ಮಾಡ್ಲಿ?
ಅದ್ ಏನಂತ ಮಗನ್ ಹೆತ್ತಿ ಏನಾತಲ್ಲ, ನಿಮ್ಮ ಮಗಳದ್ ನೀವು ಮಾಡ್ಕೊರಿ ಅಂತಾನ. ಅಲ್ಲ, ಅವಂಗೇನ್ ಹಂಗಾರ ಸಂಬಂಧ ಇಲ್ಲ ಅನ್ನಕ್ಕೆ. ಇರ್ಲಿ, ನನ್ನ ಮಗಳದ್ ಹೆಂಗ್ ಮಾಡ್ಬೇಕಂತ ನಂಗೆ ಗೊತ್ತೈತಿ. ಏನ ನಿನಗ ನಿನ್ನ ಮಗ್ಗ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂದ್ರ ನನಗೂ ಇಲ್ಲ ಅಂತ ತಿಳ್ಕೊಬೇಡ. ತಾಯಿ ಅದಕ್ಕೆ ನಿನಗಿರ್ಬೇಕು ಮೊದ್ಲು. ಏನ ಮತ್ತೆ ಮಗಳದೆಲ್ಲ ಚಂದಾಚಾರ ಮಾಡ್ಬೇಕು ಅನ್ನೋದು ನಿನಗ ಇಲ್ಲ, ಏನ್ ಅವಂಗಿರ್ತತನ? ಬಿಡು ಹೋಲಿ.